ನಮಸ್ಕಾರ ಸ್ನೇಹಿತರೆ, Saraswati Prabha ಯೂಟ್ಯೂಬ್ ಚಾನಲ್ನ ಸುದ್ದಿ ಸಮಾಚಾರದ 22ನೇ ವಿಡಿಯೋಕ್ಕೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇಂದು ನಾವು ಆರಗೋಡಿನ ಶೆಣೈ ಕುಟುಂಬದವರು ನಿರಂತರವಾಗಿ ಆಚರಿಸಿಕೊಂಡು ಬರುತ್ತಿರುವ 160ನೇ ಶ್ರೀ ಗೌರಿ ಗಣೇಶೋತ್ಸವದ ಬಗ್ಗೆ ಮಾಹಿತಿ ಮಾಡಿಕೊಳ್ಳೋಣ. ಅದಕ್ಕಿಂತ ಮೊದಲು ತಾವಿನ್ನೂ ನಮ್ಮ Saraswati Prabha ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಬೇಕಾಗಿ ಕೋರಿಕೆ. ಸ್ನೇಹಿತರೆ, ಬನ್ನಿ ಈಗ ವಿಡಿಯೋ ಆರಂಭಿಸೋಣ. ಸ್ನೇಹಿತರೆ, ವಿಘ್ನ ವಿನಾಶಕ ಗಣಪತಿಯ ಮಹಿಮೆ ಎಷ್ಟೊಂದು ಅಗಾಧ ಎನ್ನುವುದಕ್ಕೆ ಲಕ್ಷಾನುಗಟ್ಟಲೆ ಉದಾಹರಣೆಗಳು ಸಿಗುತ್ತವೆ. ಅಂತಹದೇ ಒಂದು ಉದಾಹರಣೆ ಎಂದರೆ 160 ವರ್ಷಗಳ ಹಿಂದೆ kundapur ತಾಲೂಕಿನ ಆರಗೋಡಿನಲ್ಲಿದ್ದ ಶೆಣೈ ಕುಟುಂಬದಲ್ಲಿ ಗಂಡು ಸಂತಾನವಿರಲಿಲ್ಲವಂತೆ. ನೂರಾರು ಎಕರೆ ಫಲವತ್ತಾದ ಜಮೀನು ಹೊಂದಿರುವ ಮನೆತನ ಇದರಿಂದ ಆಘಾತಕ್ಕೊಳಗಾಗಿ ವರ್ಷದೊಳಗೆ ಗಂಡು ಸಂತಾನವಾದರೆ ಶ್ರೀ ಗಣೇಶ ಮೂರ್ತಿಯನ್ನು ಪ್ರತಿಷ್ಠಾಪಿಸಿ ಕುಟುಂಬದವರೆಲ್ಲ ಸೇರಿ ಶ್ರೀ ಗಣೇಶೋತ್ಸವವನ್ನು ಆಚರಿಸಿಕೊಂಡು ಬರಲಾಗುವುದೆಂದು ಹರಕೆ ಹೇಳಿಕೊಳ್ಳಲಾಯಿತಂತೆ. ಶ್ರೀ ಗಣೇಶನ ಮಹಿಮೆ ಅನ್ನುವಂತೆ ವರ್ಷದೊಳಗೆ ಗಂಡು ಸಂತಾನವಾಯಿತಂತೆ. ಮಾಡಿಕೊಂಡ ಹರಕೆಯಂತೆ 160 ವರ್ಷಗಳ ಹಿಂದೆ ಈ ಕುಟುಂಬದಲ್ಲಿ ಶ್ರೀ ಗಣೇಶೋತ್ಸವದ ಆಚರಣೆ ಆರಂಭವಾಯಿತು. ಅಲ್ಲಿಂದ ಈಗ 5ನೇ ಪೀಳಿಗೆಯವರು ಸಹ ಇದನ್ನು ನಿರಂತರವಾಗಿ ಮುಂದುವರಿಸಿಕೊಂಡು ಬರುತ್ತಿದ್ದಾರೆ. ಇತ್ತೀಚಿನ ಪೀಳಿಗೆಯಲ್ಲಿ ಈ ಕುಟುಂಬದ 4 ಜನ ಸಹೋದರರಾದ ramachandra ಶೆಣೈ, ನರಸಿಂಹ ಶೆಣೈ, ಗೋವಿಂದರಾಜ್ ಶೆಣೈ ಹಾಗೂ ಅಚ್ಯುತ್ ಶೆಣೈಯವರಿಗೆ ಆಸ್ತಿ ಪಾಲು ಮಾಡುವಾಗ ಒಂದೊಂದು ವರ್ಷ ಒಬ್ಬೊಬ್ಬರು ಶ್ರೀ ಗಣೇಶೋತ್ಸವವನ್ನು ಆಚರಿಸಿಕೊಂಡು ಹೋಗುವ ಜವಾಬ್ದಾರಿ ವಹಿಸಲಾಯಿತು. ಅವರೆಲ್ಲರ ಕಾಲಾನಂತರ ಅವರ ಮಕ್ಕಳು ಈ ಪದ್ಧತಿಯನ್ನು ಮುಂದುವರಿಸಿಕೊಂಡು ಬರುತ್ತಿದ್ದಾರೆ. ಈ ವರ್ಷ ಗೋವಿಂದರಾಜ್ ಶೆಣೈಯವರ ಮಗ ಶ್ರೀ ಮೋಹನ್ದಾಸ್ ಶೆಣೈ ಮತ್ತು ಅವರ ಮಕ್ಕಳು ಶ್ರೀ ಗಣೇಶೋತ್ಸವವನ್ನು ವಿಜೃಂಭಣೆಯಿಂದ ಆಚರಿಸಿದರು. ಆಗಸ್ಟ್ 26ರಂದು ಶ್ರೀ ಗೌರಿ ತೃತೀಯ. ಕುಟುಂಬದ 25ಕ್ಕಿಂತ ಅಧಿಕ ಮುತ್ತೈದೆಯರಿಗೆ ಒಂದೆಡೆ ವಾಯಣ ಪೂಜೆಗೈಯುವ ಸಂಭ್ರಮ. ವಾಯಣದ ಕಾಯಿಗಳನ್ನು ತೊಳೆದು ಅರಶಿನ ಕುಂಕುಮ ಸಿಂಧೂರ ಕಾಡಿಗೆಗಳಿಂದ ಶೃಂಗರಿಸಿ ಅದಕ್ಕೆ ಗೋಪಿಚಂದನದಿಂದ 2 ಸುತ್ತು ಹಾಕಿ ಹೊಸ ಬುಟ್ಟಿಯಲ್ಲಿಟ್ಟು ಅದರಲ್ಲಿ ಕಬ್ಬು, ಸೌತೆಕಾಯಿ, ಅಡಿಕೆ ಕೊನೆ, ಸುಮಂಗಲಿ ವಸ್ತುಗಳನ್ನಿಟ್ಟು ಎಲ್ಲರೂ ಶ್ರೀ ಗೌರಿ ಗಣೇಶೋತ್ಸವ ನಡೆಯುವ ಮನೆಗೆ ಅದನ್ನು ಹೊತ್ತು ತಂದರು. ಮೊದಲಿಗೆ ಮೋಹನ್ದಾಸ್ ಶೆಣೈ ಹಾಗೂ ಅವರ ಧರ್ಮಪತ್ನಿ ಕಸ್ತೂರಿ ಶೆಣೈಯವರು ಮಹಾದೇವ ಸ್ವರ್ಣಗೌರಿ ಪೂಜೆಯನ್ನು ಹೂ ಪತ್ರೆಗಳನ್ನರ್ಪಿಸಿ ಮಾಡಿದರು. ಮನೆಯ ಕುಟುಂಬದ ಒಳಿತಿಗಾಗಿ ಬೇಡಿ ವಾಯಣ ಪೂಜೆಗೈದ ಎಲ್ಲ ಮುತ್ತೈದರು ಸ್ವರ್ಣಗೌರಿಗೆ ನಮಸ್ಕರಿಸಿದರು. ಎಲ್ಲ ಧಾರ್ಮಿಕ ವಿಧಿವಿಧಾನಗಳು ಕುಲಪುರೋಹಿತರಾದ ವೇದಮೂರ್ತಿ ಜಯಂತ್ ಭಟ್ ಬಸ್ರೂರು ಇವರ ನೇತೃತ್ವದಲ್ಲಿ ಹಾಗೂ ಮಾರ್ಗದರ್ಶನದಲ್ಲಿ ನಡೆದವು. ಕುಟುಂಬದವರೆಲ್ಲ ಪಾರಂಪರಿಕ ಅಡುಗೆಗಳನ್ನು ಉಂಡು ಸುಖಿಸಿದರು. ಸಂಜೆ ಭಜನೆ ಹಾಗೂ ರಾತ್ರಿ ಪೂಜೆ ನಡೆಯಿತು. ಮರುದಿನ ಆಗಸ್ಟ್ 27 ಶ್ರೀ ಗಣೇಶ ಚೌತಿ ಮುಂಜಾನೆ ಶುಭ ಮುಹೂರ್ತದಲ್ಲಿ ಶ್ರೀ ಗಣೇಶ ಮೂರ್ತಿಯ ಪ್ರತಿಷ್ಠಾಪನೆ ನಡೆಯಿತು.
ಮೋಹನ್ ದಾಸ್ ಶೆಣೈಯವರೇ ಸ್ವತಃ ತಯಾರಿಸಿದ ಗಣಪತಿ ಮೂರ್ತಿಗೆ ದೃಷ್ಟಿ ಪ್ರದಾನಗೈದು ಶ್ರೀ ಗಣೇಶೋತ್ಸವಕ್ಕಾಗಿ ತಯಾರಿಸಿದ ವಿಶೇಷ ಮಂಟಪಕ್ಕೆ ಒಯ್ದು ಇಡಲಾಯಿತು. ನಂತರ ಕುಲಪುರೋಹಿತರಾದ ವೇದಮೂರ್ತಿ ಜಯಂತ್ ಭಟ್ ಬಸರೂರು ಇವರಿಂದ ಶ್ರೀ ಗಣೇಶನಿಗೆ ಹಲವಾರು ಹೂ ಹಾಗೂ ಪತ್ರೆಗಳಿಂದ ಅಲಂಕಾರ, ಅದರೊಂದಿಗೆ ವಿಶೇಷ ಪೂಜೆ, ಕುಟುಂಬದ ಮಹಿಳೆಯರು ಶ್ರದ್ಧಾಭಕ್ತಿಯಿಂದ ತಯಾರಿಸಿದ ಹತ್ತಾರು ಬಗೆಯ ಭಕ್ಷ್ಯಗಳ ನೈವೇದ್ಯ, ಮಹಾಮಂಗಳಾರತಿ, ತೀರ್ಥಪ್ರಸಾದ ವಿತರಣೆ ಹಾಗೂ ಅನ್ನ ಸಂತರ್ಪಣೆ ಕಾರ್ಯಕ್ರಮಗಳು ನಡೆದವು. ಸಂಜೆ 6 ಗಂಟೆಗೆ ಯಕ್ಷಗಾನ talamaddale ನಡೆಯಿತು. ಇದರಲ್ಲಿ ಭಾಗವತರಾಗಿ ಜೀವೋತ್ತಮ್ ಕಾಮತ್, ಸದಾನಂದ ಶೆಣೈ, ದೇವದಾಸ್ ಶೆಣೈ, ಪಾತ್ರಧಾರಿಗಳಾಗಿ ಮೋಹನ್ ದಾಸ್ ಶೆಣೈ, ಶಂಕರ್ ಶೆಣೈ, ಶ್ರೀಕಾಂತ್ ಶೆಣೈ ಭಾಗವಹಿಸಿದ್ದರು.
ಈ ಹಸ್ತಿನಾವತಿಗಾಗಿ ಅಂದಿನಿಂದ ಇಂದಿನ ತನಕ ದುಡಿದು ನಮ್ಮನ್ನು ಈ ಒಂದು ಮಟ್ಟಕ್ಕೆ ತಂದಿದ್ದಾರೆ. ಹಾಗಾಗಿ ಅವರನ್ನು ಮೊದಲು ಕೇಳಿಕೊಳ್ಳುವುದು ಒಳಿತು ಅಂತ ಎನ್ನಿಸಿ ಈಗ ನಾನು ಅವರ ಮನೆಗಾಗಿ ಹೋಗ್ತೇನೆ.
ನಾನೇ ಬಯಸುವ ಸಾವು ಯಾವಾಗ ಬರಬೇಕು, ನಾನೇ ನಿರ್ಣಯ.
ಹೌದು.
ಹಾಗಾದ್ರೆ ಯಾಕಿರ್ಬಹುದು?
ಯಾಕೆ?
ದೂರಾಲೋಚನೆ ಮಾಡಿದ್ರು ಶಾಂತನು ಚಕ್ರವರ್ತಿಗಳು. ಹಸ್ತಿನಾವತಿಯ ರತ್ನ ಸಿಂಹಾಸನಕ್ಕೆ ಭದ್ರ ಸಂರಕ್ಷಣೆ ಭೀಷ್ಮನಿಂದ ಆಗುತ್ತದೆ. ಆದ್ರಿಂದ ಕೆಲವು ಕಾಲ ಬದುಕಬೇಕು ಅಂತ ಹೇಳಿ.
ನಂತರ ಸಭಾ ಕಾರ್ಯಕ್ರಮ ನಡೆಯಿತು. ಮೋಹನ್ದಾಸ್ ಶೆಣೈಯವರು ಎಲ್ಲರನ್ನೂ ಸ್ವಾಗತಿಸಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು.
ನಿಮ್ಮ ಮನೆಗೆ ನೀವೆಲ್ಲ ನೀವಾಗಿಯೇ ಬಂದು ಬರಬೇಕು. ಬಂದಿದ್ದೀರಿ, ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ.
ಆರಗೋಡಿನವರೇ ಆಗಿದ್ದು ಯಕ್ಷಗಾನದಲ್ಲಿ ಅಪಾರ ಸೇವೆ ಸಲ್ಲಿಸಿರುವ ದೇವದಾಸ್ ಶೆಣೈ ಹಾಗೂ ಸದಾನಂದ ಶೆಣೈಯವರನ್ನು ದಂಪತಿ ಸಮೇತ ಅವರ ಸಾಧನೆಯನ್ನು ಸ್ಮರಿಸಿ ಈ ಸಂದರ್ಭದಲ್ಲಿ ಭಾಗವತ ಪುರಸ್ಕಾರ ನೀಡಿ ಸನ್ಮಾನಿಸಲಾಯಿತು. ಕೃಷ್ಣ ಶೆಣೈಯವರು ಸಾಂದರ್ಭಿಕವಾಗಿ ಮಾತನಾಡಿ ಸನ್ಮಾನಿತರನ್ನು ಅಭಿನಂದಿಸಿದರು. ವೇದಿಕೆಯ ಮೇಲೆ ಶ್ರೀ ramachandra ಯಕ್ಷಕಲಾ ತಂಡದ ಅಧ್ಯಕ್ಷರಾದ ಶ್ರೀಪತಿ ಶೆಣೈ, ಉದ್ಯಮಿ ವಿಠೋಬ ಶೆಣೈ, ಕೃಷ್ಣರಾಯ ಶೆಣೈ, ರಾಧಾಕೃಷ್ಣ ಶೆಣೈಯವರು ಉಪಸ್ಥಿತರಿದ್ದರು. ಸನ್ಮಾನಿತರಾದ ದೇವದಾಸ್ ಶೆಣೈಯವರು ತಮ್ಮ ಅನಿಸಿಕೆಗಳನ್ನು ಹಂಚಿಕೊಂಡರು. ಕೊನೆಗೆ ವಿಷ್ಣು ಶೆಣೈಯವರು ವಂದನಾರ್ಪಣೆಗೈದರು. ಅನಂತರ ಭಜನಾ ಕಾರ್ಯಕ್ರಮ ಆರಂಭವಾಯಿತು. ಅದರೊಂದಿಗೆ 4 ರಂಗಪೂಜೆಗಳೂ ನಡೆದವು. ರಂಗಪೂಜೆಯ ಪ್ರಸಾದವನ್ನು ಕುಟುಂಬದ ಸದಸ್ಯರಿಗೆ ಹಂಚಲಾಯಿತು. ಆಗಸ್ಟ್ 28ರಂದು ವಿಘ್ನ ವಿನಾಯಕನ ಸಮಕ್ಷಮ ಶ್ರೀ ಸತ್ಯನಾರಾಯಣ ಪೂಜೆ, ಮುತ್ತೈದೆಯರಿಗೆ ಬಾಗಿನ, ತೀರ್ಥಪ್ರಸಾದ ವಿತರಣೆ ಹಾಗೂ ಅನ್ನಪ್ರಸಾದ ಕಾರ್ಯಕ್ರಮಗಳು ನಡೆದವು.
ಸಂಜೆ ಮನರಂಜನಾತ್ಮಕ ಕ್ರೀಡಾ ಸ್ಪರ್ಧೆಗಳು ನಡೆದವು. ವಿಜೇತರಿಗೆ ಬಹುಮಾನಗಳನ್ನು ವಿತರಿಸಲಾಯಿತು. ಆನಂತರ ಭಜನೆ, ರಾತ್ರಿ ಪೂಜೆ ನಡೆದು ಕುಟುಂಬದ ಎಲ್ಲ ಮನೆಯವರಿಗೆ ಪ್ರಸಾದ ನೀಡಲಾಯಿತು. ನಂತರ ವಿಸರ್ಜನಾ ಪೂಜೆ ನಡೆದು ಮನೆಯ ಬಾವಿಯಲ್ಲಿ ಶ್ರೀ ಗಣೇಶ ಮೂರ್ತಿಯನ್ನು ಜಲಸ್ತಂಭನಗೊಳಿಸಿ ವಿಸರ್ಜಿಸಲಾಯಿತು. ಇಲ್ಲಿಗೆ argodu ಶೆಣೈ ಕುಟುಂಬದವರು ಆಚರಿಸಿಕೊಂಡು ಬಂದ 160ನೇ ಶ್ರೀ ಗಣೇಶೋತ್ಸವ ಮುಕ್ತಾಯವಾಯಿತು. ಅದರೊಂದಿಗೆ saraswatiprabha ಸುದ್ದಿ ಸಮಾಚಾರದ ಈ ಸಂಚಿಕೆಯು ಮುಗಿಯಿತು. ಪೂರ್ಣವಾಗಿ ವೀಕ್ಷಿಸಿದ ಎಲ್ಲರಿಗೂ ಧನ್ಯವಾದಗಳು.